Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್ ನೋಡಿ, ಬೂದುಗುಂಬಳಕಾಯಿ ಬಳ್ಳಿ ತೋರಿಸ್ತಾ ಇದ್ದೀನಿ ನಿಮಗೆ ಫಸ್ಟು. ಇದು ಆ ಕಡೆ ನಿಮಗೆ ಟೆರಕೋಟ ಕಲರಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಸಿಮೆಂಟು ಮಡಿ. ಅದು ಅದರಲ್ಲಿ ನೆಟ್ಟಂತ ಬೀಜದಲ್ಲಿ ನೆಟ್ಟಿದ ಬಳ್ಳಿ ಇದು. ಸುಮಾರು ಒಂದು 8-10 ಕಾಯಿ ತನಕ ಆಗಿತ್ತು. ಪ್ರತಿಯೊಂದು ಕಾಯಿ ಕೂಡ ಒಂದು 10ರಿಂದ 12 ಕೆಜಿ ತನಕ ಒಂದೊಂದು ಕಾಯಿ ಬೆಳೆದಿದೆ. ಅದು ಜಾಲಿ ಕೆಳಗೆ ಎಲ್ಲಿ ಬಗ್ಗಿ ಬಿಡುತ್ತೆ ಅನ್ನೋಷ್ಟು ದೊಡ್ಡ ದೊಡ್ಡ ದೊಡ್ಡಕ್ಕಾಗಿತ್ತು. ಹಾಗೆ ಇದು ನೋಡಿ, ಇದು ಪಡವಲಕಾಯಿ ಅಂತೀವಲ್ಲ, ಸ್ನೇಕ್ ಗಾರ್ಡನ್ ಅಂತೀವಲ್ಲ, ಅದೇ ಜಾತಿದು. ಇದು ಮಾತ್ರ ಸಣ್ಣ ಸಣ್ಣದು, ಎರಡು ಕಲರಲ್ಲಿ ಇದೆ ನೋಡಿ, ಒಂದು ಗ್ರೀನು, ಒಂದು ಸ್ವಲ್ಪ ಲೈಟ್ ಗ್ರೀನು. ಇದು ಕೂಡ ತುಂಬ ಚೆನ್ನಾಗಿದೆ, ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಕ್ಕಾಪಟ್ಟೆ ಕಾಯಿ ಆಗುತ್ತೆ. ಒಂದು ಎರಡು ಬೀಜ ನೆಟ್ಟರು ಸಾಕು, ನಮಗೆ ಜಾಸ್ತಿ ಕಾಯಿ ಬರುತ್ತೆ. ಇದೆಲ್ಲ ಮಳೆಗಾಲದಲ್ಲಿ ಬೆಳೆಯುವಂಥ ತರಕಾರಿಗಳು. ಇದ್ರ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನನಗೆ ಹೊಸ ಹೊಸ ತರಕಾರಿ ಆಗಲಿ, ಹೊಸ ಹೂವಿನ ಗಿಡ ಆಗಲಿ ಬೆಳೆಸೋ ಸ್ವಲ್ಪ ಅದ್ರ ಬಗ್ಗೆ ಹುಚ್ಚಿದೆ. ಅಂದ್ರೆ ಅದು ಯಾವ ಥರ ಬೆಳೆಯುತ್ತೆ, ಅದು ಯಾವ ಥರ ನಾವು ಕೇರ್ ತೊಗೊಬೇಕು, ಯಾವ ಸೀಸನಲ್ಲಿ ಬೆಳೆಯುತ್ತೆ ಅಂತೆಲ್ಲ ನೋಡುವಂಥದ್ದು ಒಂದು ಕುತೂಹಲ ನಂಗೆ ಜಾಸ್ತಿ. ಹಾಗೆ ಹೊಸ ಹೊಸದು ಕಂಡಾಗ ತಂದು ನೆಡ್ತೀನಲ್ಲ, ಅಂಥದ್ರಲ್ಲಿ ಒಂದು ಗಿಡನ ನಾನು ನಿಮ್ಗೆ ಇವತ್ತು ಪರಿಚಯ ಮಾಡಿಕೊಡ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಏನು ಅನಿಸ್ತಂತ ನಂಗೆ ಕಾಮೆಂಟಲ್ಲಿ ಹೇಳಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ಅದು ಬಳ್ಳಿ ನೋಡೋಣ. ಇದು ಫ್ಯಾಷನ್ ಫ್ರೂಟ್. ಇದನ್ನ ನಾನು ತೋರಿಸ್ಬೇಕು ಅಂದ್ಕೊಂಡ ಗಿಡ ಅಲ್ಲ, ಇದೆಲ್ಲರಿಗೂ ಗೊತ್ತಿದೆ. ಇದು ಇದರಲ್ಲಿ ಒಂಥರ ಹಣ್ಣಾದಂಗೆ ಆಗುತ್ತೆ, ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಇದು ಕೂಡ ಸಿಕ್ಕಾಪಟ್ಟೆ ಬೆಳೆಯುವಂಥ ಒಂದು ಬಳ್ಳಿ ಇದು. ಅಂದ್ರೆ ಒಂಥರ ಚಪ್ರ ಹಾಕ್ಬಿಟ್ರೆ ಸಿಕ್ಕಾಪಟ್ಟೆ ಬೆಳೆದ್ ಬಿಡುತ್ತೆ, ತಿನ್ನಕ್ಕಾಗ್ಲಾರ್ದಿದ್ದಷ್ಟು ಕಾಯಿ ಆಗುತ್ತೆ ಅದರಲ್ಲಿ. ಅದು ಫ್ಯಾಷನ್ ಫ್ರೂಟ್ ಬಗ್ಗೆ. ಈಗ ಅದ್ರ ಪಕ್ಕದಲ್ಲಿರೋ ಇನ್ನೊಂದು ಬಳ್ಳಿ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ ನೋಡಿ. ಇದು ವೀಳ್ಯದೆಲೆ ಅಥವಾ ನೀವು ಮೆಣಸಿನ ಗಿಡ ಅಂದ್ಕೊಂಡಿರ್ಬೋದು, ಅಂದ್ರೆ ಕಾಳು ಮೆಣಸಿರುತ್ತಲ್ಲ ಆ ಎಲೆ ಥರ ಇದೆ. ಆದ್ರೆ ಅದು ಎರಡೂ ಅಲ್ಲ, ಇದು ಹೊಸದೇ ಒಂದು ಗಿಡ. ಇದು ಈಗಿನ ಜನ್ರೇಷನ್ಗೆ ಅಷ್ಟು ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ ನಾನು. ಅಂದರೆ ನನ್ನ ಜನ್ರೇಷನ್ ಅಂದ್ರೆ ಒಂದು 40-50 ಇಯರ್ಸಲ್ಲಿದ್ದವರಿಗೆ ಗೊತ್ತಿರ್ಬೋದು. ಕೆಲವರಿಗೆ ಈ ಜನ್ರೇಷನ್ ಕೂಡ ಗೊತ್ತಿರ್ಬೋದು. ಯಾಕಂದ್ರೆ ಈಗೆಲ್ಲ ಇಂಟರ್ನೆಟ್ ಅವೆಲ್ಲ ಜಾಸ್ತಿ ಇರೋದ್ರಿಂದ ಕೆಲವರೆಲ್ಲ ಈ ಗಿಡದ ಬಗ್ಗೆ ಇಂಟ್ರೆಸ್ಟ್ ಇದ್ದವ್ರಿಗೆ ಗೊತ್ತಿರ್ಬೋದು. ಆ ಜಾಸ್ತಿ ಜನರಿಗೆ ಮಾತ್ರ ಗೊತ್ತಿಲ್ಲ ಅಂತಾನೆ ಅಂತ ಹೇಳ್ತೀನಿ ನಾನು. ಇದು ನೋಡಿ, ಇದು ಗಾಳಿಲಿ ಬೆಳೆಯುವಂಥ ಒಂದು ತರಕಾರಿ, ಏರ್ ಪೊಟ್ಯಾಟೊ ಅಂತ ಇದಕ್ಕೆ ಹೆಸರು. ಈಗ ನಾವು ಸಾಧಾರಣವಾಗಿ ಮಣ್ಣೊಳಗೆ ಬೆಳೆಯೋದು ಗೊತ್ತಿದೆ, ಗಿಡದ ಮೇಲೆ ಬೆಳೆಯೋದು ಗೊತ್ತಿದೆ, ಬಳ್ಳಿಲಿ ಬೆಳೆಯೋದು ಗೊತ್ತಿದೆ. ಆದ್ರೆ ಇದು ಗಾಳಿಲೇ ಬೆಳೆಯುತ್ತೆ. ಗಾಳಿಲಿ ಅಂದ್ರೆ ಬಳ್ಳಿ ಇಲ್ಲಾರ್ದೆ ಬರೀ ಗಾಳಿಲಿ ಹೋಗ್ಬಿಟ್ಟು ವಿಮಾನನೋ ಹೆಲಿಕಾಪ್ಟರ್ ಥರ ಬೆಳೀತೆ ಅಂದ್ಕೊಂಬೇಡಿ. ಇದಕ್ಕೆ ಏರ್ ಪೊಟ್ಯಾಟೊ ಅಂತ ಯಾಕಂತಾರಂದ್ರೆ ಗಾಳಿಲಿ ಬೆಳೆಯುವಂಥದ್ಗೋಸ್ಕರ ಅದಕ್ಕೆ ಏರ್ ಪೊಟ್ಯಾಟೊ ಅಂತ ಹೆಸರು ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಗಾಳಿಲಿ ಬೆಳೆಯುವಂಥ ಪೊಟ್ಯಾಟೊ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿರುವಂಗೆ ಆಲೂಗಡ್ಡೆ. ಅಂದ್ರೆ ಆಲೂಗಡ್ಡೆ ಇದಕ್ಕೆ ಯಾಕೆ ಹೆಸರು ಬಂತಂದ್ರೆ, ಸೇಮ್ ಇದು ರುಚಿ ನಾವು ಮಾಮೂಲಿ ಆಲೂಗಡ್ಡೆನ ಮಾಡಿದ್ ಹೇಗಿರುತ್ತೋ ಅದೇ ರುಚಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಒಂಚೂರು ಸ್ವೀಟ್ನೆಸ್ ಬರುತ್ತೆ. ಅಂದ್ರೆ ನಮಗೆ ಈ ಗೆಣಸಿನ ಗಡ್ಡೆ ಇರುತ್ತಲ್ಲ, ಅದ್ರದ್ದು ಕೂಡ ಸ್ವಲ್ಪ ಟೇಸ್ಟ್ ಬರ್ತಾ ಇರತ್ತೆ. ಎರಡು ಮಿಕ್ಸ್ ಆಗಿದ್ದ ಥರ ಇರುತ್ತೆ ಇದು. ಇದು ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಅಂದ್ರೆ ಒಂದ್ಸತಿ ಸ್ಟಾರ್ಟ್ ಆಯ್ತಲ್ಲ ಅಂದ್ರೆ ಪ್ರತಿ ಎಲೆಗೊಂದೊಂದು ಕಾಯಿ ಆಗ್ತಾ ಇರತ್ತೆ. ಅಂದ್ರೆ ಒಂದು ಲಿಂಬೆ ಹಣ್ಣಿನ ಗಾತ್ರಕ್ಕಿಂತ ಕೆಲವೊಂದ್ ಸರ್ತಿ ಈ ಒಂದು ಮೀಡಿಯಂ ಸೈಜ್ ಆಲೂಗಡ್ಡೆ ಎಷ್ಟು ಬೆಳೆಯುತ್ತೆ ಅಷ್ಟೇ ಬಿಟ್ಟು ದೊಡ್ಡ ಗುಂಬಳಕಾಯಿ ಅಷ್ಟು ದೊಡ್ಡ ದೊಡ್ಡಕ್ಕೆ ಬೆಳೆಯುತ್ತೆ ಅಂತ ನಾನು ಹೇಳಲ್ಲ. ನೋಡಿ, ನಿಮ್ಮ ಪಕ್ಕದಲ್ಲಿ ಪಿಕ್ಚರ್ ತೋರಿಸಿದ್ದೀನಿ ನೋಡಿ, ಈ ಥರ ಸೈಜಲ್ಲಿ ಬೆಳೆಯುತ್ತೆ. ಅದು ಬೆಳೆದಿದೆ ಅಂತೇಳಿ ನಮ್ಗೆ ಅನ್ಸ್ದವಾಗ ತೆಗೆದ್ಬಿಟ್ಟು ನಾವು ಅದನ್ನ ಮಾಮೂಲಿ ಸಾಂಬಾರು ಇದು ಪಲ್ಯ ಗಿಲ್ಯ ಏನಾದ್ರು ಮಾಡ್ಕೊಬೋದು, ಓಕೆನಾ. ಇದನ್ನ ನನ್ನ ಫ್ರೆಂಡ್ ಒಬ್ರು ಕೊಟ್ಟಿದ್ರು. ಒಂದ್ಸತಿ ಗಾರ್ಡನ್ ಮೀಟಿಗೆ ಹೋದಾಗ ಒಬ್ರು ಫ್ರೆಂಡ್ ಒಬ್ರು ಒಂದು ಗಡ್ಡೆ ತಂದು ಕೊಟ್ಟಿದ್ರು. ಸರಿ, ಅದು ಬರುತ್ತೋ ಇಲ್ವೋ ಅಂತೇಳಿ ಏನು ಮಾಡಿದ್ದೆ ನಾನು, ಸೈಡಿಗೆ ಹಾಕ್ಬಿಟ್ಟಿದ್ದೆ. ಒಂದು ಸೈಡಲ್ಲಿ, ಕಾಂಪೌಂಡ್ ಸೈಡಲ್ಲಿ ನೆಟ್ಟಿದ್ದೆ. ಒಂದು ಸ್ವಲ್ಪ ಮಣ್ಣನ್ನು ಸ್ವಲ್ಪ ತೆಗೆದ್ಬಿಟ್ಟು ನೆಟ್ಟಿದ್ದೆ. ಯಾವುದೇ ಥರದ್ದು ದೊಡ್ಡ ಕೇರ್ ಅಂತೂ ತೊಗೊಂಡಿರಲಿಲ್ಲ. ಅದು ಮರ್ತೇ ಬಿಟ್ಟಿದ್ದೆ ನಾನು ಅದನ್ನ ನೆಟ್ಟಿದ್ದ ವಿಷಯ. ಮಳೆ ಬಂದ್ರ ಮೇಲೆ ಯಾವಾಗಲೂ ಒಂದ್ಸತಿ ಹೂವನ್ನ ಏನೋ ಕುಯ್ಯಕ್ಕೆ ಆ ಸೈಡಿಗೆ ಹೋದಾಗ ಈ ಥರ ಬೇರೆಲ್ಲ ಕಾಣಿಸ್ತಾ ಇತ್ತು. ನಾನು ಇದು ಫಸ್ಟು ಬೇರೆ ಅಂದ್ಕೊಂಡಿರ್ಲಿಲ್ಲ. ನಾನೇನು ಅಂದ್ಕೊಂಡಿದ್ದೆ ಅಂದರೆ ಯಾವುದಕ್ಕೋ ಹುಳ ಹಿಡ್ದಿದೆ ಅಂದ್ಕೊಂಡಿದ್ದೆ. ಅದು ದೊಡ್ಡ ದೊಡ್ಡ ಈ ಬಿಳಿ ಬಿಳಿ ಹುಳ ಇರುತ್ತಲ್ಲ, ಆ ಥರ ಅಂದ್ಕೊಂಡಿದ್ದೆ. ಆಮೇಲೆ ಯಾಕೋ ಬಗ್ಗಿ ಪರೀಕ್ಷೆ ಮಾಡಿ ನೋಡಿದರೆ ಆವಾಗ ಗೊತ್ತಾಯ್ತು, ಓಹೋ ಇದು ಏರ್ ಪೊಟ್ಯಾಟೊ ನೆಟ್ಟಿದ್ನಲ್ಲ ಅದ್ರದ್ದ ಇದು ಅಂತ. ಸಾಧಾರಣವಾಗಿ ಆ ಗಾಳಿಲಿದ್ದಾವಾಗ ಈ ಥರ ಬೇರು ಬರಲ್ಲ, ನಾವು ನೆಟ್ಟರಷ್ಟೇ ಬೇರು ಬರುತ್ತೆ. ಇದು ಯಾತಕ್ಕೆ ಎಲ್ಲದಕ್ಕೂ ಬೇರು ಬಂದಿದೆ ಅಂದರೆ, ಈ ಬಳ್ಳಿ ನಾನು ಮೇಲ್ಗಡೆ ಅದಕ್ಕೇನು ಸಪೋರ್ಟ್ ಕೊಟ್ಟಿರಲಿಲ್ಲ, ಚಪ್ರ ಥರ ಏನು ಹಾಕಿರಲಿಲ್ಲಲ್ಲ, ನೆಲದ ಮೇಲೆ ಅದು ಬೆಳ್ಕೊಂಡು ಹೋಗಿರೋದ್ರಿಂದ ಮಳೆ ಜೋರಾಗಿ ಮಳೆ ಬರ್ತಾಯಿತ್ತು, ಕಂಟಿನ್ಯೂ ಆಗಿ ಮಳೆ ಒಂದು 8-10 ದಿವಸದಿಂದ ಮಳೆ ಬರ್ತಾಯಿತ್ತು. ಕೆಳಗಡೆ ಮಣ್ಣಿಂದ ಅದಕ್ಕೆ ಇದು ಬರ್ತಾಯಿತ್ತು, ಮಣ್ಣಿನ ಸಪೋರ್ಟ್ ಸಿಗ್ತಾಯಿತ್ತು. ಆ ಮಣ್ಣೊಳಗೆ ಹೋಗೋಕ್ಕೋಸ್ಕರ ಅದೇನು ಮಾಡಿದೆ, ಪ್ರತಿ ಕಾಯಲ್ಲೂ ಬೇರು ಬರ್ಸ್ಕೊಂಡಿದೆ. ಅದು ನಾನು ಅದು ವಿಚಿತ್ರವಾಗಿ ಅನ್ಸುತ್ತೆ ನನಗೆ ಅದನ್ನು ನೋಡಿದ ತಕ್ಷಣ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ನಿಮ್ಗೊಂದು ಸರ್ತಿ ಪರಿಚಯ ಮಾಡಿಕೊಡೋಣ, ನಿಮ್ಗೆ ಎಷ್ಟು ಜನರಿಗೆ ಗೊತ್ತಿದೆ ಅಂತ ನೋಡೋಣ ಅಂತ. ಇದೆಲ್ಲ ನಾನು ಸಣ್ಣಕ್ಕಿದ್ದವಾಗ ಬೇಲಿ ಮೇಲೆಲ್ಲ ಬೆಳೀತಿತ್ತಿದು ಈ ಏರ್ ಪೊಟ್ಯಾಟೊ ಅನ್ನೋದು. ಇದಕ್ಕೆ ಏನು ಹೆಸರನ್ನು ಕರಿತಿದ್ರು ಅಂತ ಕೂಡ ನಂಗೆ ನೆನಪಿಲ್ಲ ಇವಾಗ. ನಿಮ್ಮಲ್ಲಿಗೆ ಯಾರಿಗಾರು ಏನಾದ್ರು ಗೊತ್ತಿದ್ರೆ ನಂಗೆ ಒಂದು ಸರ್ತಿ ಹೇಳಿ, ಇದು ಕಾಮೆಂಟಲ್ಲಿ ಹೇಳಿ, ಇದನ್ನ ಕನ್ನಡದಲ್ಲಿ ಏನಂತಾರೆ ಅಂತ. ನಾವು ಇದನ್ನು ತಿಂತಿದ್ದಿರಲಿಲ್ಲ ಅವಾಗ, ನಮ್ಮ ಮನೇಲಿ ಇದನ್ನು ತಿಂತಿದ್ದಿರಲಿಲ್ಲ. ಆದರೆ ಕೆಲವರೆಲ್ಲ ತಗೊಂಡೋಗಿ ಮಾಡ್ತಿದ್ರು. ಇದು ತಿನ್ನುವಂಥದ್ದಂತ ಮಾತ್ರ ನನಗೊಂದು ಸ್ವಲ್ಪ ಜ್ಞಾನ ಇತ್ತು, ಬಿಟ್ಟರೆ ಇದ್ರ ಹೆಸರು ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ. ಯಾಕೆ ಇವಾಗಿದ್ದಷ್ಟು ಯೂಟ್ಯೂಬು ಇಂಟರ್ನೆಟ್ ಎಲ್ಲ ಅವಾಗ ಇರಲಿಲ್ಲಲ್ಲ, ಅದಕ್ಕೋಸ್ಕರ ಇರ್ಬೋದೇನೋ ಅಷ್ಟು ಗೊತ್ತಿಲ್ಲ. ಇದು ಹೂವು ಕೂಡ ತುಂಬ ಚೆನ್ನಾಗಿರುತ್ತೆ. ಅದ್ರ ಹೂವಿಗೂ ಕಾಯಿಗೂ ಯಾವುದೇ ಥರ ಸಂಬಂಧ ಇಲ್ಲ. ಹೂವು ಎಲ್ಲೋ ಬರುತ್ತೆ, ಎಲ್ಲೋ ಕಾಯಿ ಆಗುತ್ತೆ. ಬೇರೆ ಗಿಡದ ಥರ ಹೂವಲ್ಲೇ ಕಾಯಿ ಆಗೋದು ಇದಕ್ಕೇನಿಲ್ಲ. ಸಿಂಪಲ್ ಆಗಿ ಬೆಳೆಸ್ಕೊಬೋದು ಇದನ್ನ, ಯಾವುದೇ ಥರ ಕಷ್ಟ ಇಲ್ಲ. ಈಗ ಇನ್ನೊಂದು ಗಿಡ ತೋರಿಸ್ತೀನಿ.
ಇದು ನೀವು ಊಹೆ ಮಾಡ್ಕೊಂಡಂಗೆ ಕ್ಯಾಬೇಜು. ಈ ಕ್ಯಾಬೇಜಲ್ಲಿ ಏನು ಸ್ಪೆಷಲ್ ಅಂತ ಅಂತೀರೋ ಏನೋ, ಕ್ಯಾಬೇಜಲ್ಲಿ ಏನೂ ಸ್ಪೆಷಲ್ ಇಲ್ಲ, ಆದರೆ ಈ ಗಿಡ ಬೆಳೆದ ರೀತಿಯಲ್ಲೇ ಸ್ಪೆಷಲ್ ಇದೆ. ಅಂದರೆ ನಾನು ಒಂದು ಕ್ಯಾಬೇಜ್ ಆಗಿತ್ತು, ಒಂದು ಗಿಡದಲ್ಲಿ ಕ್ಯಾಬೇಜ್ ಆಗಿತ್ತು. ನಾನೇನು ಮಾಡಿದೆ, ಕ್ಯಾಬೇಜನ್ನು ಮಾತ್ರ ಕಟ್ ಮಾಡಿಬಿಟ್ಟು ಅಡುಗೆಗೆ ತಗೊಂಬಂದ್ವಿ. ನೋಡಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅದನ್ನು ನನ್ನ ಗಿಡ ಕಿತ್ತಿದ್ದಿರಲಿಲ್ಲ, ಹಾಗೆ ಬಿಟ್ಟಿದೆ. ಯಾಕಂದರೆ ಇದು ಅಷ್ಟೊಂದು ನನಗೆ ಭಯಂಕರ ಯೂಸ್ ಆಗೋ ಪ್ಲೇಸ್ ಏನಲ್ಲ ಇದು. ಗಿಡ ಎಲ್ಲ ಹೂವಿನ ಗಿಡ ಅದು ಇದೆಲ್ಲ ಇರ್ತಿತ್ತಲ್ಲ, ಅದ್ರ ಪಕ್ಕದಲ್ಲಿ ನೆಟ್ಟಿದ್ದು ಒಂದು ಕ್ಯಾಬೇಜ್ ಆಗಿತ್ತು. ತಗೊಂಬಂದು ಅಡುಗೆ ಮಾಡ್ಕೊಂಡು ತಿಂದ್ವಿ. ಹಾಗೆ ಬಿಟ್ರ ಮೇಲೆ ಸುಮಾರು ದಿವಸದ ಮೇಲೆ ಹೋಗಿ ನೋಡಿದವಾಗ ಅದರಲ್ಲಿ ಪಕ್ಕದಲ್ಲೆಲ್ಲ ಒಂದು 6-7 ಚಿಗುರು ಬಂದ್ಬಿಟ್ಟಿತ್ತು ಸುತ್ತಲೂ. ನನಗೆ ಏನು ಸ್ಪೆಷಲ್ ಅನ್ಸುತ್ತಂದ್ರೆ ನೋಡಿ, ಸಣ್ಣ ಸಣ್ಣ ಚಿಗುರನ್ನೆಲ್ಲ ನಾವು ತೆಗೆದ್ಬಿಟ್ರೆ 1-2 ಚಿಗುರನ್ನ ಮಾತ್ರ ಉಳಿಸ್ಕೊಂಡ್ರೆ ಅದ್ರಲ್ಲಿ ಕೂಡ ಕ್ಯಾಬೇಜ್ ಬರುತ್ತೆ. ಯಾಕಂದ್ರೆ ಇದು ವಿಡಿಯೋ ಸ್ವಲ್ಪ ಹಳೆಯದೇ ವಿಡಿಯೋ ಇದು, ಅದ್ರ ಮೇಲೆ ನಂಗೆ ಇದರಲ್ಲೇ ಕೂಡ 2-3 ಕ್ಯಾಬೇಜ್ ಬಂದಿತ್ತು. ಅಂದ್ರೆ ದೊಡ್ಡ ದೊಡ್ಡ ಸೈಜ್ ಏನು ಬಂದಿದ್ದಿಲ್ಲ, ಒಂದು ಸ್ವಲ್ಪ ಮೀಡಿಯಂ ಸೈಜಲ್ಲಿ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಅಂದ್ರೆ ಗಿಡ ನಾವು ಅದೇ ಒಂದ್ಸತಿ ಕ್ಯಾಬೇಜ್ ಆದ್ರ ಮೇಲೆ ಅದನ್ನ ಕಿತ್ತಾಕ್ಬೇಕಂತೇನಿಲ್ಲ, ಅದನ್ನ ಹಾಗೆ ಇಟ್ಟರೆ ಅದರ ಚಿಗುರು ಕೂಡ ಬಂದು ನಮ್ಮ ಅದೃಷ್ಟ ಇದ್ರೆ ಅದರಲ್ಲಿ ಕಾಯಿ ಕೂಡ ಆಗ್ಬೋದು. ಓಕೆನಾ? ಅದು ಒಂದು ನಿಮಗೆ ತೋರಿಸಿದೆ. ಈಗ ನೆಕ್ಸ್ಟು ನಿಮ್ಮ ಮನೇಲಿ ಏನಾದರೂ ತೊಂಡೆ ಬಳ್ಳಿ ಇದ್ರೆ ಜಾಸ್ತಿ ಕಾಯಿ ಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಅದನ್ನೇನು ಮಾಡ್ಬೇಕಾದ್ರೆ ಎಲ್ಲ ಪ್ರೂನ್ ಮಾಡಬೇಡಿ. ಆ ಸಣ್ಣ ಸಣ್ಣದೆಲ್ಲ ಕಟ್ ಮಾಡಿಬಿಟ್ಟು ಒಳ್ಳೆ ಅದಕ್ಕೆ ಸ್ವಲ್ಪ ಚಪ್ರನ ಒಂದು ಸ್ವಲ್ಪ ಚೆನ್ನಾಗಿ ಗಟ್ಟಿ ಕಟ್ಬಿಟ್ರೆ ಅದು ನಿಮಗೆ ಚಿಗುರು ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಚಿಗುರು ಬರುತ್ತೆ. ಚಿಗುರು ಬಂದರೆ ಏನಾಗುತ್ತೆ ಅಂದರೆ ನಮಗೆ ಕಾಯಿ ಜಾಸ್ತಿ ಆಗುತ್ತೆ. ಯಾಕೆ ಹಳೆ ಇದರಲ್ಲಿ ಹಳೆ ಬಳ್ಳಿಲಿ ಕಾಯಿ ಬರೋದು ಕಮ್ಮಿ, ಯಾವಾಗಲೇ ಆಗಲಿ ಚಿಗುರಲ್ಲಿ ಮಾತ್ರನೇ ಹೂವಾಗಿ ಕಾಯಿ ಬರ್ತಾ ಇರುತ್ತೆ. ನೋಡಿ ಈಗ ನಾನು ಕಟ್ ಮಾಡಿ ಮೇಲೆ ನೋಡಿ ಎಷ್ಟು ಚಿಗುರು ಬರ್ತಾ ಇದೆ ನೋಡಿ. ಇದು ಒಂದು ನಿಮಗೆ ಟಿಪ್ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಏನೋ ತೊಂಡೆ ಬಳ್ಳಿ ಇದ್ದರೆ, ಹಳೆ ತೊಂಡೆ ಬಳ್ಳಿ ಇದ್ದರೆ ಅದನ್ನ ಕಟ್ ಮಾಡಿಬಿಟ್ಟು ಪ್ರೂನ್ ಮಾಡಿಬಿಡಿ, ಆವಾಗ ಚಿಗುರು ಬರುತ್ತೆ. ಆ ಮಾಮೂಲಿ ಸ್ವಲ್ಪ ಸೈಜಿಂದ ಯಾವ್ದಾದ್ರು ಬಳ್ಳಿ ಇದ್ದರೆ ಅದನ್ನು ಬಿಸಾಕ್ಲಾರ್ದೆ ಬೇರೆ ಕಡೆ ನೆಡಿ, ಅದು ಕೂಡ ಚಿಗುರು ಬರುತ್ತೆ, ಅದರಲ್ಲೂ ಕೂಡ ಕಾಯಿ ಆಗುತ್ತೆ. ಆವಾಗ ನಮಗೆ 1 to triple 1 to double ಕಾಯಿ ಆಗೋಕ್ಕೆ ಸಾಧ್ಯತೆ ಇರುತ್ತೆ. ಈ ತೊಂಡೆ ಬಳ್ಳಿಲಿ ಇದೊಂದು ನಿಮಗೆ ಟಿಪ್ ಕೊಡ್ತಾ ಇದ್ದೀನಿ. ವಿಡಿಯೋದಲ್ಲಿ ಹೇಗೂ ಅಲ್ಲಿ ವಿಡಿಯೋ ತೆಗಿಯೋಕೆ ಹೋಗಿದ್ನಲ್ಲ ಅಂತ ನಿಮಗೆ ಅದೊಂದು ಟಿಪ್ ಕೊಡ್ತಾ ಇದ್ದೀನಿ. ನಾನು ಯಾವಾಗಲೂ ತೊಂಡೆ ಬಳ್ಳಿಗೆ ಇದೇ ಥರ ಪ್ರೂನ್ ಮಾಡಿಬಿಡ್ತೀನಿ ಈ ಚಳಿಗಾಲ ಹೋಗ್ತಿದ್ದಂಗೆ. ಅವಾಗ ಏನಾಗುತ್ತೆ ಅಂದರೆ ನಮಗೆ ಮಳೆಗಾಲ ಹೆಣ್ಣು ದೀಪಾವಳಿ ತನಕ ಕಾಯಿ ಆಗ್ತಾನೆ ಇರುತ್ತೆ. ಇದು ಫ್ರೆಂಡ್ಸ್ ಇವತ್ತಿನ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅನ್ಸ್ತು ಅಂತ ಕಾಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ. ದಯಮಾಡಿ ಒಂದು 4 ಜನ ಶೇರ್ ಮಾಡಿ, ಲೈಕ್ ಕೊಡಿ ಪ್ಲಸ್ ಪ್ಲೀಸ್. ಓಕೆನಾ? ಸರಿ, ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.